ಚಾನಲ್ಗೆ ಸ್ವಾಗತ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಇವಾಗ ತುಂಬಾ ವೈರಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಇವರಿಬ್ಬರು ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ. ಈಗ ಕೋರ್ಟ್ನಲ್ಲಿ ಯಾರೇ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರು ಆ ದಂಪತಿಗಳಿಗೆ ಕೋರ್ಟ್ನಲ್ಲಿ ಕೂರಿಸಿ ಮೀಡಿಯೇಟರ್ ಅಂದರೆ ಸಂಧಾನ ಮಾಡಿಸಿರ್ತಾರೆ, ಸಂಧಾನ ಮಾಡಿಸುತ್ತಾರೆ. ಅದೇ ರೀತಿ ಇವರಿಗೆ ಯಾಕೆ ಒಬ್ಬರನ್ನ ಮೀಡಿಯೇಟರ್ ಸೆಂಟರ್ನಲ್ಲಿ ವಕೀಲರೊಬ್ಬರು ಇರುತ್ತಾರೆ ಅಂದರೆ, ನಂತರ ಅವರ ದಂಪತಿಗಳಿಗೆ ವಿಚ್ಛೇದನ ಯಾಕೆ ಅನ್ನೋ ಪ್ರಶ್ನೆನ ಮೂಡಿಸ್ತಾರೆ. ಆಗ ಪರಸ್ಪರ ಒಂದಾಗಿ ಬಾಳ್ಬೋದಲ್ಲ ಎಂದು ಸಲಹೆ ಕೂಡ ನೀಡ್ತಾರೆ. ಇವರು ಒಪ್ಪದೇ ಇದ್ದಂಥ ಸಂದರ್ಭದಲ್ಲಿ ಸ್ವ ಇಚ್ಛೆಯಂತೆ ನ್ಯಾಯಾಧೀಶರು ಮುಂದೆ ಹಾಜರುಪಡಿಸುತ್ತಾರೆ. ಇದೀಗ ಮೀಡಿಯೇಷನ್ ಮತ್ತು ಸುತ್ತು ಮುಗಿಸಿಕೊಂಡು ದಂಪತಿಗಳು ಸದ್ಯ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡರು ಇಬ್ಬರು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದು, ಅವರಿಬ್ಬರ ಒಪ್ಪಿಗೆಯಿಂದನೇ ಈ ವಿಚ್ಛೇದನ ನಡೀತಾ ಇದೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಅಭಿಮಾನಿಗಳು ಕೂಡ ಇವರು ಈ ಥರ ಕೂಡಿ ಬಂದು ಮತ್ತೆ ಕೈ ಹಿಡ್ಕೊಂಡೇ ಹೋಗ್ತಿರೋದನ್ನ ನೋಡಿ ಒಂಥರ ಶಾಕ್ ಆಗಿದೆ. ಇವರಿಬ್ಬರ ಮಧ್ಯೆ ಇನ್ನೂ ಪ್ರೀತಿ ಇದೆ, ಆದರೂ ಯಾಕೆ ಇವರಿಬ್ಬರು ವಿಚ್ಛೇದನ ಪಡೆದುಕೊಳ್ತಿದ್ದಾರೆ ಅಂದರೆ ಒಪ್ಪಿಗೆ, ಇಬ್ಬರ ಒಪ್ಪಿಗೆದಿಂದನೇ ಇದು ವಿಚ್ಛೇದನ ನಡೀತಾ ಇದೆ ಅಂತ ಚಂದನ್ ಶೆಟ್ಟಿ ಅವರು ಹೇಳ್ಕೊಂಡು ಬಿಟ್ಟಿದ್ದಾರೆ ನಿವೇದಿತಾ ಗೌಡ ಅವರು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.